ಕುಂದಾಪುರ ಕನ್ನಡ 5ನೇ ಸಾಹಿತ್ಯ ಸಮ್ಮೇಳನ. ಈ ಒಂದು ಸಮ್ಮೇಳನದಲ್ಲಿ ಅಣ್ಣಯ್ಯ ಕುಲಾಲ್ ಅವರ ಸರ್ವಾಧ್ಯಕ್ಷತೆಯಲ್ಲಿ ಕೋಟ ಡಾಕ್ಟರ್ ಶಿವರಾಮ ಕಾರಂತ ಥೀಮ್ ಪಾರ್ಕ್ನಲ್ಲಿ ಭಾನುವಾರ ಕುಂದಾಪುರ ಕನ್ನಡ ಅಧ್ಯಯನ ಪೀಠದ ಅಧ್ಯಕ್ಷ ಮಾಜಿ ಸಚಿವ ಜಯಪ್ರಕಾಶ್ ಹೆಗ್ಡೆ ಕಾರ್ಯಕ್ರಮವನ್ನು ಉದ್ಘಾಟಿಸಿದ್ದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಮಾಜಿ ಪ್ರಧಾನಿ PV Narasimha Rao ಮಾತೃಭಾಷೆ ತೆಲುಗಿನವರಾದರೂ 15 ಭಾಷೆ ಮಾತನಾಡ್ತಾ ಇದ್ರು. ಮಾತೃಭಾಷೆಯಲ್ಲಿ ಹಿಡಿತ ಸಾಧಿಸಿದವರು ಎಷ್ಟು ಭಾಷೆಯನ್ನು ಕೂಡ ಕಲಿಯಬಹುದು. ಕುಂದಾಪುರ ಕನ್ನಡ ಭಾಷೆಯಲ್ಲಿರುವ ಜನಪದ ಹಾಡು, ನಾಟ್ಯ ಹಾಡಿನ ದಾಖಲೀಕರಣ ಮಾಡುವ ಅಗತ್ಯತೆ ಇದೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಆ ಕುರಿತು ಆರ್ಥಿಕ ನೆರವು ನೀಡಬೇಕಾಗಿದೆ ಎಂದರು. ಕೋಟದಟ್ಟು ಗ್ರಾಮ ಪಂಚಾಯತ್ ಅಧ್ಯಕ್ಷ ಸತೀಶ್ ಬಾರಿಕೆರೆ, ಕಾರಂತ ಪ್ರತಿಷ್ಠಾನದ ಕಾರ್ಯಾಧ್ಯಕ್ಷ ಆನಂದ ಸಿ ಕುಂದರ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಪೂರ್ಣಿಮಾ, ಬ್ರಹ್ಮಾವರ ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷ ರಾಜೇಶ್ ಗಾಣಿಗ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಅದಕ್ಕೆ ನೋಡಿ, ಕನ್ನಡ ಎಷ್ಟು ಸುಲಭ ಭಾಷೆ. ಅದಕ್ಕೆ ಅವ್ರು ಹೇಳ್ತಾರೆ, ಮಾಸ್ಟರ್ ಹೆಬ್ಬಾರ್ ಅಂತ ಇಂಗ್ಲೀಷ್ಗೆ ಹೇಳ್ರು, ನಾನು ಕನ್ನಡ ಹೇಳ್ತೆ.
ಪ್ರಕಾಶ್ ಹೆಗ್ಡೆ ಸರ್ ಅವರು ಹೇಳಿದ್ರು, ಇದೊಂದು ನಾವು ಮಾತಾಡ್ಬೇಕು ಅಂತ. ಕೆಲವರು ಮುಜುಗರ ಪಡ್ತೇವೆ.
ಹೇಳಿ ಕುಂದಾಪುರ ಕನ್ನಡ ಯಾವುದಿತ್ತು ಅದನ್ನು ಫಸ್ಟ್ ಕಲಿಕ ಅವರು, ಉಳಿದು ಬೇರೆ ಕಲ್ತ್ಕಂತರು ಅವರು. ನಾನು ಮೊನ್ನೆ ಹೇಳಿದೆ, ನಮ್ಮಲ್ಲಿ ಒಬ್ಬರು MP ಇದ್ದರು, 16 ಭಾಷೆ ಮಾತಾಡ್ತಿದ್ರು. ಮೊದಲಿನ ಪ್ರೈಮ್ ಮಿನಿಸ್ಟರ್ ಇದ್ದರು ನರಸಿಂಹರಾಯರು, 15 ಭಾಷೆ ಮಾತಾಡ್ತಿದ್ದರು. ಅಂದ್ರೆ ಕಲುಕಾತ್ತು ಆಸಕ್ತಿ ಬೇಕಷ್ಟು. ನಿಮ್ಗೆ ಕಲಿಕಂದೇಳಿ ಆಸೆ ಇದ್ದರೆ ಕಲುಕಾತ್ತು. ನೀವು ಬರೀ ರಸ್ತೆ ಮೇಲೆ ಆಡ್ಕೊಂಡು ಆಡಕು, ಆಟದಂಗು ಮೇಲೆ ಬರ್ಕು, ಸಂಗೀತದಂಗು ಮೇಲೆ ಬರ್ಕು, ಆದ್ರೆ ಬೇರೆದಕ್ಕೆಲ್ಲ ಹಾಯ್ಬೇಡಿ, ಯಾರಿಗೋಸ್ಕರ ಹುಡ್ಕೊಂಬ್ಕೊಂಡು ಹಾಯ್ಬೇಡಿ.
ಉಳ್ಕೋಬೋದು ಹೇಗಳಿಕೆ. ಈ ಸಲ ನಾವು ಅವ್ರನ್ನ ಸುಮ್ಮನೆ ಬಿಡುಕಾಗ, ಈ ಸಲ ನಾವು ಅವ್ರನ್ನ ಸುಮ್ಮನೆ ಬಿಡುಕಾಗ ಆ ಬಿಕ್ನಾಸಿಗಳಿಗೆ ಅವರಷ್ಟಕ್ಕೆ.